ಎಲ್ಲಾರ್ಗೆ ಮಾಡಬೇಕು. ಎಲ್ಲಾರು ನನ್ನ ಮಕ್ಕಳು, ಮೈಕಲ್ ಮಟ್ಟು ಇಲ್ಲ, ಎಲ್ಲಾರನ್ನೇ ನನ್ನ ಮಕ್ಕಳು. ಅವರು ಜಗಳ ಹಾಕ್ ಹಾಕ್ತಾರೆ ಏನು ಅದು ಶೋನಲ್ಲಿ ಅವ್ರು ಮಾಡ್ತಾರೆ, ಅದು ನನಗೆ ಏನಿಲ್ಲ. ಶೋನಲ್ಲಿ ಅದನ್ನು ತೋರಿಸಿಲ್ಲ, ಅದು ಫುಲ್ಲಾಗೆ ಕಟ್ ಮಾಡಿಬಿಟ್ರು. ಸೊ ನನಗೆ ತುಂಬ ಚೆನ್ನಾಗಿಲ್ಲ. I was very sad about it. Different different parents ಬಂದರು, ಅವರೆಲ್ಲ ಬೇರೆ ಬೇರೆ ಮಾದರಿ ಇದ್ದರು. ನಾನು ಹೇಳಿದೆ ನನಗೆ ಆ ಥರ ಅವ್ರನ್ನ ಬೈಬೇಕು, ಅವ್ರನ್ನ ಯಾಕೆ ಈ ಥರ ಮಾಡಿದೆ, ಯಾಕೆ ಈ ಥರ ಹೇಳಿದೆ, ಅದೆಲ್ಲ ನನಗೆ ಬೇಡ. ಮೈಕೆಲ್ ಆ್ಯಂಡ್ ಮದುವೆ ಈ ಎರಡು ಎಮ್ಮು ಸೇರಲ್ಲ. ಮದುವೆ ಮೈಕೆಲ್ ನೋ. ಸೊ ಅವನಿಗೆ ಯಾರು ಇಷ್ಟವೋ, I told him he has the liberty to find his own girl and ಮದುವೆ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಅವನಿಗೆ ಮದುವೆ ಮಾಡಿ ಖುಷಿಯಾಗಿರಬೇಕು, ಇಲ್ಲ ಮದುವೆ ಇಲ್ಲ ಹಂಗೆ ಖುಷಿಯಾಗಿದ್ದರೆ ನನಗೆ ಏನು ಪ್ರಶ್ನೆ ಇಲ್ಲ, ಅವ್ನು ಖುಷಿಯಾಗಿರ್ಬೇಕು ಅಷ್ಟೇ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಮೈಕಿ ಅವರು ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದ್ದಾರೆ. ಸೊ ಮೈಕಿ ಅವ್ರ ಅಮ್ಮ ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿ ಚೆನ್ನಾಗಿದ್ದೀನಿ, thank you so much. And Mikey, so ಹೊಸ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದ್ದಾರೆ. ಅಮ್ಮ ಸಪೋರ್ಟ್ ಇಲ್ಲದೆ ಮೈಕಿ ಏನೂ ಮಾಡಲ್ಲ. ಇಲ್ಲೂ ಕೂಡ ಸಪೋರ್ಟ್ ಎಷ್ಟು ಮಟ್ಟಿಗೆ ಮಾಡ್ತಿದ್ದೀರಾ ಅಂತ ನೋಡ್ತಾ ಇದ್ದೀನಿ, ಹೆಂಗೆ ಅನಿಸ್ತಾ ಇದೆ?
ನನ್ನ ಮಗನೇ ನನಗೆ ನನ್ನ ವರ್ಲ್ಡೇನು ಅವನು. ಸೊ ಅವನಿಗೆ ಮಾಡಲಿ ಅಂದ್ರೆ ಬೇರೆ ಯಾರಿಗೆ ನಾನು ಮಾಡ್ತೀನಿ. ಸೊ ನಾನು ಖುಷಿ ಖುಷಿಯಾಗಿ ಅವನಿಗಾಗಿ ಅವನಿಗೋಸ್ಕರ ನಾನು ಮಾಡ್ತೀನಿ. ಸೊ ನನಗೆ ಗೊತ್ತು ಅವ್ನು ಬ್ಯುಸಿ ಆಗಿರ್ತಾನೆ, ಅವನಿಗೆ ಬೇರೆ ಬೇರೆ ಕೆಲಸ ಇದೆ, ಎಂಗೇಜ್ಮೆಂಟ್ಸ್ ಇದೆ. ಸೊ ಅವನಿಗೆ ಮಾಡೋಕ್ಕಾಗಲ್ಲ ಅಂತ ನನಗೆ ಗೊತ್ತು. ಸೊ ನಾನು ಬಂದು ಸ್ಟೆಪ್ ಇನ್ ಮಾಡಿ, ನಾನು ಆ್ಯಕ್ಚುಲಿ ಜಾಬ್ ಮಾಡ್ಕೊಂಡಿದ್ದೆ, ಸೊ ರಿಸೈನ್ ಮಾಡಿದ್ದೀನಿ. ಆ್ಯಂಡ್ ಅವನ ಜೊತೆ ಜಾಯಿನ್ ಮಾಡಿ ಅವನ ಜೊತೆ ನಾನು ಬಿಸ್ನೆಸ್ ಮಾಡೋಣ ಅಂತ, ಅವನಿಗೆ ಒಂದು ಸ್ಟ್ರಾಂಗ್ ಪಿಲ್ಲರ್ ಆಫ್ ಸಪೋರ್ಟಾಗಿ ಇರಬೇಕು ಅಂತ ನಾನು ನೆನೆಸ್ತೀನಿ. ಆ್ಯಂಡ್ ಹಾಗೇನಿದ್ದೀನಿ ನಾನು.
ಎಸ್ ಸರ್. ಆ್ಯಂಡ್ ಬಿಗ್ ಬಾಸ್ ಮನೇಲಿ ಇದ್ದಾಗಲೂ ಕೂಡ ಅಷ್ಟೇ, ನೀವು ಒಂದ್ಸರಿ ಇಲ್ಲಿ ಬರ್ಗರ್ದೆಲ್ಲ ಏನಿತ್ತು ತಗೊಂಡು ಕೊಟ್ಟಿದ್ರಿ, ಎಲ್ಲರೂ ಕೂಡ ಟೇಸ್ಟ್ ಮಾಡಿದ್ರು. ಇವಾಗಲೂ ಕೂಡ ಬರ್ತಾ ಇದ್ದಾರೆ, ಆ ಟೇಸ್ಟ್ ಇನ್ನೂ ಕೂಡ ಮರ್ತಿಲ್ಲ. ಸೊ ಅದೇ ಥರ ಟೇಸ್ಟ್ ಮತ್ತೆ ಕೊಡ್ತಾ ಇದ್ದೀರಾ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಅದು ಆ್ಯಕ್ಚುಲಿ ಅಂದೇ ನಾನು ಆ್ಯಕ್ಚುಲಿ ಓನ್ಲಿ ಟೂ ಪ್ಯಾಟೀಸ್ ತಗೊಂಡು ಹೋಗಿದ್ದೆ. ಯಾಕೆಂದರೆ ಬಿಗ್ ಬಾಸ್ ಹೌಸ್ ಹೇಳಿದರು ನೀನು ಜಸ್ಟ್ ಮೈಕಲ್ಗೆ ಕೊಂಡು ಬಂದು ಬನ್ನಿ ಅಂತ ಹೇಳಿದರು ಮೊದಲಿ. ಲಾಸ್ಟ್ ಜಸ್ಟ್ ನಾನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಅವ್ರು ಹೇಳಿದರು ಇಲ್ಲ ಅದು ಡಿನ್ನರ್ ಟೈಮ್ ಆಗತ್ತೆ, ಎಲ್ಲರಿಗೆ ಕೊಂಡು ಬನ್ನಿ ಅಂತ. ನಾನು ಹೇಳಿದೆ ನಾನು ಅಲೋನ್ ನನಗಿದ್ದೀನಿ, ತನಿಯಾಗಿದ್ದೀನಿ, ಯಾರು ಹೆಲ್ಪ್ಗೆ ಇಲ್ಲ, ಸೊ ನಾನು ರೆಡಿ ಇಲ್ಲ ಅಂದ್ರೂ ನಾನು ಏನಿದೆಯೋ ನಾನು ಕೊಂಡು ಬರ್ತೀನಿ ಅಂತ ಹೇಳಿದೆ. ಆ್ಯಂಡ್ ನಾನು ಅಲ್ಲಿ ನೋಡಿದೆ ಅವ್ರಿಗೆ ಚೀಸು, ಬ್ರೆಡ್ಡು ಈ ಥರ ಐಟಮ್ಸ್, ಬಟ್ರು ಅವ್ರಿಗೆ ಸಿಕ್ಕಲ್ಲ. ಸೊ ನಾನು ತಿಳ್ಕೊಂಡೆ ಓಕೆ. ಆ್ಯಂಡ್ ಅಂಡಾಗೇನು ಅವರು ಫೈಟ್ ಮಾಡ್ತಾರೆ. ಸೊ ನಾನು ಹೇಳಿದೆ ಸರಿ ಓಕೆ, ಅಟ್ಲೀಸ್ಟ್ ಎಗ್ಸ್ ತೊಗೊಂಡು ಹೋಗ್ತೀನಿ, ಬಟರು, ಚೀಸು, ಬನ್ಸು ಅದೆಲ್ಲ ತಗೊಂಡು ಹೋಗಿ ಹೋಗಿದ್ದೆ. ಅಂದರೆ ಓನ್ಲಿ ಟೂ ಪ್ಯಾಟೀಸ್ ಇತ್ತು. ಆ್ಯಂಡ್ ತುಂಬ ಸ್ಯಾಡಾಗಿತ್ತು ನನಗೆ ಅಂದೆ. ಆ್ಯಂಡ್ ನಾನು ಬಿಗ್ ಬಾಸ್ಗೆ ನಾನು ಹೇಳಿದ್ದೆ, ಸ್ಪೆಸಿಫಿಕ್ಕಾಗಿ ಹೇಳಿದ್ದೆ, ನಾನು ನನಗೆ ನನ್ನ ಕೈಯಲ್ಲಿ ಎಲ್ಲರಿಗೆ ಮಾಡಬೇಕು, ಎಲ್ಲರೂ ನನ್ನ ಮಕ್ಕಳು, ಮೈಕಲ್ ಮಟ್ಟು ಇಲ್ಲ, ಎಲ್ಲರನ್ನೇ ನನ್ನ ಮಕ್ಕಳು. ಅವರು ಜಗಳ ಹಾಕ್ ಹಾಕ್ತಾರೆ ಏನು ಅದು ಶೋನಲ್ಲಿ ಅವ್ರು ಮಾಡ್ತಾರೆ, ಅದು ನನಗೆ ಏನಿಲ್ಲ, ನನ್ಗೆ ಕನ್ಸರ್ನ್ ಇಲ್ಲ. ಎಲ್ಲರೂ ನನಗೆ ಮಕ್ಕಳು, ಅವ್ರಿಗೆ ನಾನೇ ನನ್ನ ಕೈಯಲ್ಲಿ ನನಗೆ ಮಾಡಬೇಕಂತ ನಾನು ಸ್ಪೆಷಲ್ ಪರ್ಮಿಷನ್ ಬಿಗ್ ಬಾಸ್ ಹತ್ರ ತಗೊಂಡು ಮಾಡಿದ್ದೆ. ಅಂದರೆ ಶೋನಲ್ಲಿ ಅದನ್ನು ತೋರಿಸಿಲ್ಲ, ಅದು ಫುಲ್ಲಾಗಿ ಕಟ್ ಮಾಡಿಬಿಟ್ರು.
ಎಸ್
ಸೊ ನನಗೆ ತುಂಬ ಚೆನ್ನಾಗಿಲ್ಲ. I was very sad about it and I told them also. Production ಹೌಸ್ಗೆ ನಾನು ಹೇಳಿದೆ, ಈ ಥರ ಯಾಕೆ ಮಾಡಿದರೆ, ನಾನು ಅದೊಂದು ಸ್ಪೆಷಲ್ ಒಂದು ಒಕೇಶನಾಗೆ ಅವ್ರಿಗೆ ಫ್ರೀ ಆಗಿರಬೇಕು, ಚೆನ್ನಾಗಿ. ಅವರೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪೇರೆಂಟ್ಸ್ ಬಂದರು, ಅವರೆಲ್ಲ ಬೇರೆ ಬೇರೆ ಮಾದರಿ ಇದ್ದರು. ನಾನು ಹೇಳಿದೆ ನನಗೆ ಆ ಥರ ಅವ್ರನ್ನ ಬೈಬೇಕು, ಅವ್ರನ್ನ ಯಾಕೆ ಈ ಥರ ಮಾಡಿದೆ, ಯಾಕೆ ಈ ಥರ ಹೇಳಿದೆ, ಅದೆಲ್ಲ ನನಗೆ ಬೇಡ. ಆ್ಯಂಡ್ ಆ್ಯಕ್ಚುಲಿ ಸಂಗೀತಾಗೆ ಸ್ಪೆಷಲಾಗಿ ಪನ್ನೀರ್ ತಗೊಂಡು ಹೋಗಿದ್ದೆ. ಅವ್ರ ಪನ್ನೀರ್ ಪನ್ನೀರ್ಗೆ ಕಣ್ಣೀರು ಎಷ್ಟು ಹಾಕಿದ್ರು, ಅದಕ್ಕೆ ನಾನು ಸ್ಟಾಪ್ ಮಾಡಿ ಅವ್ರಿಗೆ ಸ್ಪೆಷಲಾಗಿ ಒಂದು ಪನ್ನೀರ್ ತೊಗೊಂಡು ಹೋಗಿದ್ದೆ. So that was my experience ಅಲ್ಲಿ. ಬಟ್ ಇವಾಗ ನಾನು ಇದು ಬಂದು ನನ್ನ ಕೈಯಲ್ಲಿ ಮಾಡ್ತೀನಿ. Actually all the sauces, patty mix ಎಲ್ಲನೇ ನಾನೇ ಮಾಡ್ತೀನಿ. ಸೊ ನನಗೆ ಗೊತ್ತು ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಎವ್ರಿಬಡಿ will enjoy ಅಂತ ನನಗೆ ಡೆಫಿನೆಟ್ಲಿ ನನಗೆ ಗೊತ್ತು.
ಎಸ್ ಸೂಪರ್. ಆ್ಯಂಡ್ ಮೈಕಲ್ನ ಗ್ರೋತ್ ಏನಿದೆ ಅದನ್ನ ನೀವು ನೋಡ್ತಾನೆ ಇದ್ದೀರಾ, ಯಾವ್ಯಾವ ರೀತಿಯಾಗಿ ಆಗ್ತಾ ಇದೆ. ಈಗ ಈಗ ತಾನೇ ಎಷ್ಟು ಬ್ಯುಸಿ ಆಗಿದ್ದಾರೆ, ಒಂದು ರೆಸ್ಟೋರೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಮೈಕಲ್ ಮದುವೆ ಯಾವಾಗ ಆಗ್ತದೆ?
ಮೈಕಲ್ ಆ್ಯಂಡ್ ಮದುವೆ, ಈ ಎರಡು ಎಮ್ಮು ಸೇರಲ್ಲ. ಮದುವೆ ಮೈಕಲ್ ನೋ. ಸೊ ಅವನಿಗೆ ಅದು ಅವನೋಡ ಇಷ್ಟ, ನಾನು ಬಿಟ್ಬಿಟ್ಟೆ. ಯಾಕೆಂದರೆ ನಾವು ಅರೇಂಜ್ ಮ್ಯಾರೇಜು ಇದು, ನಾನೇ ಲವ್ ಮ್ಯಾರೇಜ್ ಮಾಡಿದ್ದು. ಸೊ ಅವನಿಗೆ ಅವನಿಗೆ ಇಷ್ಟ ಯಾರು, ಯಾಕೆಂದರೆ ಅವನು ಆ ಹುಡುಗಿ ಜೊತೆ ಅವನೇ ಇರ್ ಇರಬೇಕು, ನಾನಿಲ್ಲ. ಸೊ ಅವನಿಗೆ ಯಾರು ಇಷ್ಟವೋ, I told him he has the liberty to find his own girl and ಮದುವೆ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಸೊ ಅವನಿಗೆ ಹೇಗೆ ಟೈಮ್ ಸಿಕ್ಕತ್ತೆ ಟು ಗೋ ಫಾರ್ that, ಅದು ಅವನು.
ಆ್ಯಂಡ್ ನೀವೇನಾದ್ರೂ ಹೇಳಿದ್ದೀರಾ ಮದುವೆ ಆಗು, ನಿನ್ನ ಮದುವೆ ನೋಡ್ಬೇಕು ನಾನು ಅಂತ?
ನಾನೇ ನಾನು ವರ್ಕ್ ಇಲ್ಲ,
ಅದೊಂದು ಅದೊಂದು ಇರುತ್ತಲ್ಲ ಪೇರೆಂಟ್ಸ್ಗೆ ನೋಡಬೇಕು.
ಅದು ಇದೆ. ಅಂದರೆ I also don't want him to suffer. ಯಾಕೆಂದರೆ ಈ ಜನರೇಷನ್ ಬಂದು ನೋಬಡಿ ಸ್ಟಿಕ್ಸ್. ಸೊ ನಾನು ಹೇಳಿ ಅವನು ಮದುವೆ ಮಾಡಿ ಅದು ಚೆನ್ನಾಗಾಗಲ್ಲ ಅಂದರೆ ಅವನಿಗೆ ಕಷ್ಟ ಆಗತ್ತೆ, ಅದು ನನಗೆ ಬೇಡ.
ನಿಮಗೆ ಹೆಂಗಿರ್ಬೇಕು ಅನ್ಸುತ್ತೆ ನಿಮ್ಮ ಸೊಸೆ?
ಅವನು ಅವನು ಸಂತೋಷವಾಗಿರ್ಬೇಕು, ಅವ್ನು ಖುಷಿ ಖುಷಿಯಾಗಿ ಇರಬೇಕು. ಅವನಿಗೆ ಮದುವೆ ಮಾಡಿ ಖುಷಿಯಾಗಿರಬೇಕು, ಇಲ್ಲ ಮದುವೆ ಇಲ್ಲ ಹಂಗೆ ಖುಷಿಯಾಗಿದ್ದರೆ ನನಗೆ ಏನು ಪ್ರಶ್ನೆ ಇಲ್ಲ, ಅವ್ನು ಖುಷಿಯಾಗಿರ್ಬೇಕು ಅಷ್ಟೇ. ಬಟ್ ಅವನು ಮದುವೆ ಮಾಡಿದರೆ ನನಗೆ ಒಂದು ಖುಷಿ, ಒಂದು ಅಮ್ಮನ ಮಾದರಿ ನನಗೇನು ಓಕೆ, ನನ್ನ ಮಗ ವೈಫ್ ಇದೆ, ಒಂದು ಕಿಡ್ ಇದೆ, ಸೊ ನನಗೇನು ಒಂದು ಮಗು ಇದೆ ಅಂತ, ಒಂದು ಗ್ರ್ಯಾಂಡ್ ಸನ್ನೋ ಗ್ರ್ಯಾಂಡ್ ಡಾಟ್ರೋ ಇರುತ್ತೆ, ನನಗೆ ಖುಷಿ ಆಗುತ್ತೆ.
ಕಿಡ್ ಇದೆ. ಓಕೆ, ರೀಸೆಂಟಾಗಿ ಯಾವ್ದಾರು ಹೇಳಿದ್ದೀರಾ ಆಗ್ತೀಯಾ ಇಲ್ಲ ಕೇಳಿದ್ದೀರಾ?
ಸೊ
ಏನು ಕೇಳಕ್ಕೆ ಹೋಗಿಲ್ಲ.
ಅವನು ಅದು ಇಷ್ಟ ಅವನದು, ನಾನು ಹೇಳಿದ್ದೀನಿ ಮುಂಚೆ. ಸೊ ಅವನು ಹೇಳಿದ ನನಗೆ ತರ್ಟಿ ಫೈವ್ ಇಯರ್ಸ್ವರೆಗೆ ನಾನು ಥಿಂಕ್ ಮಾಡಲ್ಲ, ಆಮೇಲೆ ಥಿಂಕ್ ಮಾಡ್ತೀನಿ ಅಂತ. ನಾನು ಓಕೆ.
ಎಸ್, ಓಕೆ. ಆ್ಯಂಡ್ ನಿಮ್ಮ ಕೈಯಲ್ಲಿ ನೀವು ಬರ್ಗರ್ ಕೂಡ ಕೊಡ್ತಾ ಇದ್ದೀರಾ ಆ್ಯಂಡ್ ಬಂದ ಬಂದಿರುವಂಥ ಎಲ್ಲ ಗೆಸ್ಟ್ಗಳಿಗೂ ಕೊಡ್ತಾ ಇದ್ದೀರಾ. ಆ್ಯಂಡ್ ನಮಗೆ ಯಾವಾಗ ಟೇಸ್ಟ್ ಮಾಡಿಸ್ತೀರಾ burger?
ನೀವು ಇನ್ನೂ ತಿಂದಿಲ್ವಾ? ನೀವು ಬ್ಯುಸಿ ಆಗಿದ್ರಿ ವಿತ್ the bike, ಅದಕ್ಕೆ ಕೊಟ್ಟಿಲ್ಲ. ನಾನು ಇವಾಗ ಕೊಂಡು ಬರ್ತೀನಿ ನಾನು.
Yes, thank you so much. Thank you ಇಷ್ಟೊತ್ತು ಮಾತಾಡೋದು. Thank you.
Thank you, thank you.
Yes yes.